ಬರಲಿ ಬರಲಿ, ಅಂಗಡಿಗೆ ಹೋಳೆ ಬರಲಿ, ಸರಿಯಾಗಿ ಇಳಿಸ್ತೀನಿ. ಎಂತ ಕೆಲಸ ಮಾಡಿದಳು ಲೋಪರ್ ಗುಡ್ಸಟಿ ಪಾಪ. ಅವ ಹೆಣ್ಣು ಹೊಟ್ಟೆ ಉರಿತದೆ ಅಲ್ಲ. ಇವಳನ್ನ ಕಳ್ಸುಡ ಇವಳು ಏನು ಮುನ್ಸತ್ ಪೈರು ಇವಳಿಗೆ. ಇವಳು ಹೇಗೆ ತೆಗಿಸ್ ಬೆಂಕಿ ಇಕ್ಕ ಲೋಪರ್ ಮುಂಡೆ ಮಕ್ಳು ಕಂಡ್ರೆ ಕಂಗಡಳು. ಓ ಅಜ್ಜಿ, ಯಾವಾಗ ಬಂದ್ರಿ? ಯಾಕೆ? ಅಯ್ಯೋ ಅಲ್ಲ, ಇಲ್ಲೇ ನಿಂತಿದ್ದೀರ ಅಜ್ಜಿ? ನಡ್ರಿ ಒಳಕ್ಕೆ. ಒಳಕ್ಕೆ ಹೋಯ್ತೀನಿ, ಒಳಗೆ ಮಾತಾಡೋ ಮಾತ್ಗಳಿಲ್ಲ. ಈಚಲ್ ಮಾತಾಡ್ಬೇಕಾಗಿತ್ತು, ಹಸಿ ಮಾತ್ಕೊಳ್ಳ ನಿನ್ಗೆ, ಅದಕ್ಕೆ ನಿಂತ್ಕೊಂಡೆ. ಅಜ್ಜಿ ಏನಜ್ಜಿ? ಅಲ್ಲ ಕಲೆ, ಏನ್ಲೇ, ಏನ್ ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ ನೀನು? ಲೇ, ಇಷ್ಟ ಇದ್ರೆ ಇರು ಮನೇಲಿ, ಇಷ್ಟ ಇಲ್ವಾ ಬಾಳಕ್ಕೆ ನಿನ್ಗೆ ಹೋಗು. ಕಡ್ದಿ ಅತ್ತಗೆ ಕಡ್ದೋಲೆ. ಯಾಕ್ಲೆ ಹಿಂಗ್ ಹೊಟ್ಟೆ ಉರ್ಸಿಯ ನೀನು? ಯಾಕಂಗ್ ಹೊಟ್ಟೆ ಉರ್ಸಿಯ ನೀನು? ಆ ಯಾಕನಜ್ಜಿ ಇದೇನು ಹಿಂಗಂತಿದ್ರಿ ನೀವು? ಒಳ್ಳೆ ಸರಿ ಬಿಡಿ ನೀವು. ಓ, ನಾನು ಬಾಳಕ್ಕಾಗ್ದಾನೆ ಇದ್ದಾನ, ಬಾಳಕ್ಕಾಗ್ದಾನೆ ಎಲ್ಲನೂ ವನವಾಸ ಸತ್ಕೊಂಡು ಹೋಗ್ತಿದ್ದ ನಾನು. ಒಳ್ಳೆ ಚೆನ್ನಾಗಂತಿದ್ರಿ ನೀವು. ನೀನು ಬಾಳಕ್ಕೆ ಇಷ್ಟ ಇದ್ದಿದ್ರೆ ನೀನು ಆ ಮೆಣ್ಗೆ ಮಳೆ ನೀರು ನೀರು ಉದ್ಬಿಟ್ಟು ಮೈ ಬೇಯಿಸ್ತಿದ್ದ. ಆ ಅಜ್ಜಿ, ನಾನು ನೋಡ್ನಿಲ್ಲ, ನಾನು ಸುಡ ನೀರುದೆ ಏನು ಮಳ್ಳ ನೀರು ಉದ್ಬಿಟ್ಟು ಮೈ ಬೇಯಿಸ್ಬಿಟ್ಟಿದ್ದಾನ, ಏನು ಗಾಯ ಆಗ್ಬಿಟ್ಟಿದದ? ಓ, ನೀವು ಸರಿಯಾಗಂತ ಇದ್ದೀರಿ ನೀವು. ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ನೀನು ಹೋಗಿ ತೆಗಿಸ್ ಬೆಂಕಿ ಕಂದರು ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನು ಸಣ್ಣ ಎತ್ತಿ ಬಾಯ್ ಮುಣ್ಣಾಕ ಅಂದರು. ಅಲ್ಲ, ಯಾವ ಥರ ಮಾತಾಡ್ತೀಯ ನೋಡು. ಮಾಡಿರೋ ತಪ್ಪ ಒಪ್ಕೊಳ್ಳೋದ್ ಕಲಿ ನೀನು ಮೊದಲು. ಓಹೋ, ಏನ್ಲೇ? ಅಲ್ಲ, ಈ ಮೈಯೆಲ್ಲ ಕೆಂಪ್ಕ ಕುಂತದಲ್ಲ, ನಿನ್ನ ಪ್ರಕಾರ ಏನು ಮೈ ಬೆಂದೋಗ್ಬೇಕಾಗಿತ್ತ? ಬೆಂದೋಗ್ಬೇಕಾಗಿತ್ತ ಹೇಳು. ಮೈ ಎಲ್ಲ ಮೈಯನ್ ಮೈಯೆಲ್ಲ ಕೆಂಪ್ಕ ಕುಂತದಲ್ಲ, ಯಾಕೆ ಮನ್ಸತ್ ಬೈದಿತ್ತಿಲ್ ನಿನ್ಗೆ? ನಿನ್ ಮಕ್ಳೆತ್ತಿಲ್ವಾ? ನಿನ್ನ ಮಗನ್ಗೂ ಹಂಗೆ ಉದಿಯ ನೀರ ನೀನು? ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅಂದವ್ರು ಯಾರಯ್ಯ? ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದ್ದಿ ನೀನು? ಈ ಥರ ಕರುವಲ್ ಬುದ್ಧಿನೂ ಕಲ್ತಾರ ಮನ್ಸ ಕಲಿತೀನಿ ಅಂದ್ಬಿಟ್ಟು ಆವತ್ತಿಂದನೂ ನೋಡ್ತೇನೆ ಅವನಿ ಮಕವ ಯಾವ ಥರ ಮಾಡ್ಕೊಂತಿರ್ತದೆ ನೀನು ಮನೆ ಒಳಗೆ ನೀನು. ಏನ್ ನಾವೇನು ದಡ್ರ? ನಮ್ಗೇನು ಗೊತ್ತಾಗಿಲ್ಲ ಅನ್ಕೊಬಿಟ್ಟಿದ್ದೀಯ ನೀನು? ಓ ಪರವಾಗಿಲ್ಲ, ನೀನು ಸುಮಾರಾಗಿದ್ದೀಯೇ. ಅಲ್ಲ, ಮಕ್ಕಳನ್ನ ಏನು ಮಾಡ್ಬೇಕು ಅನ್ಕೊಂಡಿದ್ದಿ? ಎಲ್ಲಿಗೆ ಎಲ್ಲಿ ಅದು ಎಲ್ಲಿ ಕಳಿಸ್ಬಿಡತ್ತಾಗೆ ಔಷಧಿ ಔಷಧಿ ಯಾಕೆ ಸಾಯಿಸ್ಬಿಡು ನೀನು. ನಿನಗೆ ಮಕ್ಕಳು ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ ಕಣ. ಯಾಕೆ ನನ್ನ ಮೊಮ್ಮಗ ನಿನಗೆ ಹೇಳ್ದಂಗೆ ಮದುವೆ ಮಾಡ್ಕೊಂಡಿದ್ನ? ಮಕ್ಕಳು ಮರಿಯೋ ಅಂದ್ಬಿಟ್ಟು ಹೇಳ್ಬಿಟ್ಟೆ ತಾನು ಮಾಡ್ಕೊಂಡಿರೋದು. ಹಾ, ನೀನು ಈ ಬುದ್ಧಿ ಕಲ್ತಿದ್ಯಲ್ಲ ನೀನು, ಸರಿ. ನೀನು ಕಲ್ತಿರೋ ಬುದ್ಧಿ ಒಪ್ಪಿಸ್ತೀನಿ ಸುಮ್ಕಿರ. ಅವನಿಗೆ ಬರಲಿ, ಅವನಿಗೆ ಒಪ್ಸೋರು ಸರಿ ಕಣ ಇದನ್ನ. ಅಜ್ಜಿ, ನಿಮ್ದು ಅಮ್ಮ ಕಣಜ್ಜಿ, ನಿಮ್ಮ ಕಾಲು ಕಟ್ಕೊತೀನಿ ಕಣಜ್ಜಿ, ಅವ್ರಿಗೆ ಹೇಳ್ಬೇಡಿ. ಬಿಟ್ಟಾರ ನನ್ನ, ನಮ್ಮ ಮನೆಯಿಂದ ಹಚ್ಚಿ ಕೊಡಿಸ್ತಾರೆ ಅಷ್ಟೇ. ಎಲ್ಗೋಗನೆ? ಏನು ಅಪ್ಪನ ಮನೆ ಇದ್ದದ್ದು ನನಗೆ ಹೋಗಿರೋದು ಅನ್ನಕ್ಕೆ ಯಾರ ಮನೆಗೆ ಹೋಗೋಣ ನಾನು? ಅಜ್ಜಿ, ನಿಮ್ದು ಅಮ್ಮ ಕಣಜ್ಜಿ, ಹೇಳ್ಬೇಡಿ, ನನಗೆ ಗೊತ್ತಾಗ್ಲಿಲ್ಲ, ಗೊತ್ತಿಲ್ದನೆ ನಾನು ಬಿಸಿ ನೀರು ಊದ್ಬಿಟ್ಟೆ. ಅದು ಬಿಟ್ರೆ ಇನ್ನೇನು ಮಳ್ಳ ನೀರು ಉಯ್ಯಕ್ಕೆ ಹೋಗಿದ್ದೆ ನಾನು. ಬಾಣ್ತಿರ್ಗೆ ಸುಡ್ ಸುಡ ನೀರು ಉಯ್ಬೇಕಲ್ಲ ಅಂದ್ಬಿಟ್ಟು ಹಂಗೆ ಊದಿದ್ದು ಕಣಜ್ಜಿ. ನಿಜಕ್ಕೂ ನಾನೇನು ಬೇಕು ಅಂತ ಊಯ್ನಿಲ್ಲ ನಾನು. ನಿಮ್ದು ಅಮ್ಮ, ನಿಮ್ಮ ಕಾಲು ಕಟ್ಕೊತೀನಿ, ಅವ್ರಿಗೆ ಮಾತ್ರ ಹೇಳ್ಬೇಡಿ ನೀವು. ಆ ಹೇಳಕ್ಕೆಲ್ಲ ಬಂದ್ಬಿಡು. ಇವತ್ತು ಈಗ ಮಾಡಿದ್ದಿ, ಇನ್ನೊಂದು ದಿವಸಕ್ಕೆ ಇನ್ನೊಂದು ಮಾಡ್ತೀಯಕಲ್ಲ ನೀನು, ಇನ್ನೊಂದು ಕೆಲಸ ಮಾಡ್ತೀಯ ನೀನು. ಎಲ್ಲ ನೋಡ್ಕೊ ಕೂತ್ಕೊಳಕ್ಕದ. ಹಾಂ, ಗೊತ್ತಾಯ್ತು ನಿನಗೆ? ಗೊತ್ತಾಯ್ತಿಲ್ವ ಹೇಳು? ನಿಮ್ಗೆ ಹೇಳ್ತಿಲ್ವಾ? ಹಾಂ, ಯಾಕಂಗ ಬೈಕ್ಲಿ ಕಂಡ್ರಂಗಡಿ ನೀನು? ಹೇಳ್ತಿಲ್ವಲ್ಲ? ಹೇಳ್ದಂಗೆ ಮಾಡ್ಕೊಂಡಿದ್ರಲ್ಲ ನಿನ್ನ, ಗುಟ್ನಲ್ಲಿ ಮಾಡ್ಕೊಂಡಿದ್ರಲ್ಲೇ. ಅವತ್ತು ಹೇಳ್ನಿಲ್ಲ, ಇವತ್ತು ನಾನೇನು ಮಾಡಕ್ ತೀಟೆ ಈಗ ಗೊತ್ತಾಗದ ಏನಂಗಿದ್ದದ? ಆ ಮದುವೆ ಮಾಡ್ಕೊಳಗಿನ ಮುಂಚೆಗೆ ಗಿಳಿ ಗಿಳಂಗೆ ಹೇಳಿದ್ರಲ್ಲ, ಅವ ನೀನು ಮಾಡ್ಕೊಂಡ್ರೆ ಅಚ್ಚುಕಟ್ಟಾಗಿ ಇರಬೇಕು, ಮದುವೆ ಎರಡು ಮಕ್ಕಳವೆ, ಅವ್ರು ಒಬ್ರು ಹೋಗೋಳೆ ಅಂದ್ಬಿಟ್ಟು ಹೇಳಿದ್ರು. ನೀನು ಈ ಥರ ಬುದ್ಧಿ ಕಲ್ತಿದ್ಯಲ್ಲ ನೀನು.
ಹಾಂ, ನಿನ್ನ ಮಗನಿಗೆ ಒಂಥರ ಮಾಡ್ತೀಯ, ಹಾಂ, ನಿನ್ನ ಮಗನಿಗೆ ಹೆಚ್ಚಾಗಿ ಕೊಡ್ತೀಯ ಹಣ್ಣು ಹಂಪ್ಲ ಏನೇ ಆದ್ರೂ. ಹಾಂ, ಈ ವೈಕ್ಳು ಎಲ್ಲಿ ಕಳಿಸ್ಬಿಟ್ಟೆ ಅದು ಎಲ್ಲಿ ಕಳಿಸ್ಬಿಡು, ಹೋಗು. ಒಂದು ತೊಟ್ಟು ಇಸ ತಂದು ಹಾಕ್ಬಿಡು, ಎರಡಕ್ಕೂ ಸತ್ತೋಯ್ತವೆ, ನೀನೇ ನೆಮ್ಮದಿಯಾಗಿರುವೆ. ಆ ಹೆಣ್ಣಿಗೆ ಮೈಯನ್ ಮೈಯೆಲ್ಲ ಕ್ಯಾಂಪ್ಕ ಕುಂತದಲ್ಲ, ಮನ್ಸತ್ವ ಇಲ್ವಾ ನಿನಗೆ? ಮನ್ಸತ್ವ ಇಲ್ವಾ ಹೇಳು? ಯಾವತ್ತುವೆ ತಬ್ರು ಮಕ್ಕಳನ್ನ ಅಯ್ಯೋ ಅನ್ಸರು ಒಳ್ಳೇದಾಕಿಲ್ಲ ತಿಳ್ಕೊಬಿಡು. ಅಯ್ಯೋ ಅನ್ಸ್ಬಿಟ್ಟು ನಾನು ಅವು ಕಿರ್ಕುಳ ಕೊಟ್ಬಿಟ್ಟು ನಾನು ನೆಮ್ಮದಿಯಾಗಿರ್ಬೋದು ಅನ್ನೋದನ್ನ ನಿನ್ ಕನ್ಸು ಮನ್ಸಲ್ಲಿ ಅನ್ಕೋಬೇಡ. ಯಾವತ್ತೂ ಅದು ಅಸಾಧ್ಯ. ಅವು ಎಷ್ಟು ಅಯ್ಯೋ ಅಪ್ಪ ಅಂತವು ಸಾಪ ತಟ್ಟೆ ತರ್ತದೆ, ಅನ್ಭವಿಸ್ಬೇಕಾಯ್ತದೆ ನೀನು, ತಿಳ್ಕೊಬಿಡು ನೀನು. ಹಾಂ, ಅವು ಪಾಪ ಹೆಣ್ಣು ಹೇಳಕ್ಕೆ ಒಲ್ದು ನಾನು ನೋಡ್ಬಿಟ್ಟು ಅಯ್ಯೋ ಮೈಯೆಲ್ಲ ಮೈ ಹಿಂಗೆ ಆಗೋದಲ್ಲ ಮತ್ತೆ ಯಾಕೆ ಅಂತ ಕೇಳಿದ್ಕೆ ಅಷ್ಟೊಂದು ಹಿಂಸೆ ಮಾಡಿದ್ಕೆ ಹೇಳ್ಬಿಟ್ಟು ಅಪ್ಪನಿಗೆ ಹೇಳ್ಬೇಡಿ, ಅಮ್ಮನಿಗೆ ಜಗಳ ಮಾಡ್ತದೆ ಅಮ್ಮನ ಜೊತೆ ಕಣಜ್ಜಿ ಅಂತ ಹೆಣ್ಣು ಅಂತದೆ. ಅಂತ ಮಕ್ಕಳು ಕೂಡ ಹೆಂಗಿರ್ಬೇಕಲ್ಲ ನೀನು, ಹೆಂಗಿರ್ಬೇಕು ನೀನು? ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕಂದರು, ನಿನ್ನ ಸಣ್ಣ ಎತ್ತಿ ಬೈಲ್ ಮುನ್ನಕ್ಕಂದರು, ಹೊಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ಅಂತ ಚಿಂದಂತ ಮಕ್ಕಳು ಕೂಟ ಬಾಳಕ್ಕುವೆ ಯೋಗ ಇರ್ಬೇಕು ಕಂತೆ. ಆ ಮುಂಡೆ ಲೋಪರ್ ಮುಂಡೆ ರೋಗ ಮುಂಡೆ ಮಾಡಿರೋ ಕೆಲಸಕ್ಕೆ ಇವತ್ತು ಇವತ್ತು ಆ ಮಕ್ಕಳು ಯಾವ ಥರ ವನವಾಸ ತುತ್ತವೆ ಅಂತ ನಾನು ನೋಡ್ತೇವನಿ ಕಲೆ. ಕಣ್ಣು ಮುಚ್ಕೊಂಡು ಕೂತಿದ್ದಾನೆ ಬಂತವೆ ನನವೇ. ಒಂದು ಹಣ್ಣು ಅಲ್ಲಿ ಹಂಪ್ಲ ಅಲ್ಲಿ ನಿನ್ನ ಮಗನಿಗೆ ತಿನ್ಸಕ್ಕೆ ಬಟಾಡ್ತೀಯೇ, ಆ ಮಗಿಗೆ ನೀರು ಹಾಕಂತದೆ, ನೀರು ಹಾಕಿರೋ ಮಗಿಗೆ ತಿನ್ನು ಉಣ್ಣು ಅಂತ ಅನ್ನಕ್ಕಿಲ್ಲ ನೀನು. ಬೇಕಾ ಬಿಟ್ಟಿ ಮೇಲೆ ಇದೆಯಲ್ಲ ನೀನು. ಹಿಂಗಾದ್ರೆ ಹೆಂಗೆ ನೀನು? ಒಳ್ಳೇದಲ್ಲ ಕಣವ. ಒಂದು ಕಣ್ ಸುಣ್ಣ ಒಂದು ಕಣ್ ಬೆಣ್ಣೆ ಹಾಕೋದು ಅಷ್ಟು ಒಳ್ಳೇದಲ್ಲ. ನಿನ್ನೆ ಅಮ್ಮ ಅಂತ ನಂಬ್ಕೊಂಡವೆ ಅವು, ಅವಕ್ಕೂ ದ್ರೋಹ ಮಾಡಿದ್ರೆ ದೇವ್ರು ಒಳ್ಳೇದು ಮಾಡಕ್ಕಿಲ್ಲ. ಎತ್ತು ಮುಂಡೆ ಬಿಟ್ಬಿಟ್ಟು ಹೋದ್ಲು. ಆ ನೀನೇ ಗೊತ್ತ ತಾಯಿಗಿಂತ ಹೆಚ್ಚಾಗಿ ನೋಡ್ಕತಿ ಅಂತ ನಾವು ಅನ್ಕೊಂಡ್ರೆ ನೀನು ಈ ಬುದ್ಧಿ ಕಲ್ತಿರೋಳು ನೀನು ನೋಡ್ಕೊಂಡಿಯ ನೀನು ನೋಡ್ಕೊಂಡಿಯ ಹೇಳು? ಅಯ್ಯಪ್ಪ ಭಗವಂತ, ಯಾವ್ದುವೇ ಭಾಳ ಕಷ್ಟ ಜೀವನ, ನಿನಗೆ ಗೊತ್ತಿಲ್ಲ. ತೋರಿಸ್ದ ಕಾಲ್ವೇ ಎಲ್ಲ ನಿರ್ಧಾರ ಮಾಡ್ತದೆ ಸರಿಯಾ? ಇವತ್ತು ಮಕ್ಕಳಿಗೆ ನೀನು ನೋವು ಮಾಡಿರ್ಬೋದು ಅವೆಣ್ಗೆ, ಆ ನೋವು ಒಂದಲ್ಲ ಒಂದು ದಿವಸ ನಿನಗೆ ಅರ್ಥ ಆಯ್ತದೆ, ಆಗ ಗೊತ್ತಾಯ್ತದೆ ನಿನಗೆ ಗೊತ್ತಾ? ಹೊಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಳಾಟ ಮಾಡ್ಕೊಂಡು ಹೋಗು. ಅಯ್ಯೋ ಅಜ್ಜಿ, ನಂಗೆ ದೇವ್ರೊಳಗೂ ಗೊತ್ತಿತ್ತಿಲ್ಲ ಕಣಜ್ಜಿ, ದೇವ್ರೊಳಗೆ ಗೊತ್ತಿದ್ರು ನಾನು ನನಗೇನು ಹುಚ್ಚ, ನನಗೆ ದೇವ್ರೊಳಗೆ ಗೊತ್ತಿಲ್ಲದೇ ಊದಿದ್ದು ಕಣಜ್ಜಿ. ಹ್ಞೂ ಅಜ್ಜಿ, ನಿಮ್ದು ಅಮ್ಮಯ್ಯ ಕಣಜ್ಜಿ, ನಿಮ್ಮ ಅಮ್ಮನಿಗೆ ಹೇಳ್ಬಿಡಿ ನೀವು, ಹೇಳ್ಬಿಟ್ಟು ಜಗಳ ತಂದು ಮಡ್ಬೇಡಿ ನೀವು ನಿಮ್ದು ಅಮ್ಮಯ್ಯ. ಜಗಳ ತಂದು ಮಡ್ಬೇಡ. ಏ ನನಗೆ ಅದೇ ಕೇಮೆ ಅನ್ಕೊಂಡಿದ್ದಿಲ್ಲ. ಏನು ಮಾತಾಡ್ತಿದ್ದಿ ನೀನು? ಏನು ಮಾತಾಡ್ತಾ ಇದ್ದೀನಿ ನೀನು? ಓ ಪರವಾಗಿಲ್ಲ, ನೀನು ಸುಮಾರಾಗೇ ಇದೀಯ ನೀನು. ಓಹೋ ಪರವಾಗಿಲ್ಲ ಕಣವ, ನೀನು ಸುಮಾರಾಗೇ ಇದ್ದೀಯ ನೀನು. ಅಯ್ಯ ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಅಕ್ಕ. ಇಲ್ಲಿಂದ ಇಲ್ಲಿಂದ ಅಲ್ಲಿ ತಂದಂಟಾಕ ಬುದ್ಧಿ ನನಗಿಲ್ಲ ಕಣವ. ಆ ಮಾತಾ ವಾಪಸ್ ತಕೋ ನೀನು. ಇವತ್ತಿಗೆ ಕೊನೆ. ಅವ್ನ್ ಅವನು ಈಗ ಅದು ಇದು ಅನ್ಕೊ ತಲೆಗೆಡ್ಸ್ಕೊಂಡು ಕುಂತವನೇ, ಇದನ್ನು ಹೇಳಿದ್ರೆ ತಲೆಗೆಡ್ಸ್ಕೊತಾನೆ ಬಿಟ್ಟು ಅವ ಹೆಣ್ಣು ಹೇಳ್ಬೇಡ ಕಣಜ್ಜಿ ಅಂತ ಅಷ್ಟೊಂದು ಬೇಡ್ಕತ್ತಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಬಿಟ್ಟಿನಿ. ಹುಷಾರು, ಆ ಮಕ್ಕಳು ಬಗ್ಗೆ ನೀನು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿಲ್ಲ ನನ್ನ ಮಾತ್ರ ನಾನು ನೀನು ಸುಮ್ಮನೆ ಬಿಟ್ಕೊಡಕ್ಕಿಲ್ಲ ನಿನ್ನ. ಓ ಏನು ನೀನು ಆಡಿದ ಆಟವೇ ಆಗೋಗದಲ್ಲ ನಿನಗೆ? ಯಾಕೆ ಏನಾಗಿತ್ತು ಏನಾಗಿತ್ತು? ಯಾಕೆ ಚೆನ್ನಾಗಿ ನೋಡ್ಕೊತಿತ್ತಿಲ್ವಾ? ಒಂದು ಮಾತು ಹೇಳಿದೆ ನೀನು, ಯಾಕೆ ನಿನ್ನ ಹೇಳಿಲ್ಲ ನೀನು? ನನ್ನ ಮಗಳು ಏನು ಮಾಡಿದ್ಲು ಅಂತೇನೇವ ನಿಮಗೆ? ನನ್ನ ಮಗಳು ಕೈಲಿದ್ದಿದ್ದು ಬಾಯಲ್ಲಿದ್ದೆಲ್ಲ ಮಾಡ್ತಿಲ್ಲಲ್ಲ ಅಕ್ಕ. ನಿನ್ ಗಂಡನ್ಗೂ ನಿನ್ಗೂ ಭಾಳ ಕಿರ್ಕುಳ ಕೊಟ್ಬಿಟ್ಟಿಲ್ಲ ನನ್ನ ಮಗಳು. ನಾ ಮಕ್ಕಳ ನೀ ನೀನು ನಿನ್ ಗಂಡನೇ ಸಾಕಿದ್ರೆ ಅವ್ರು ಯಾರು ಸಾಕಿತ್ತಿಲ್ವಾ? ಯಾರಿಗೂ ನೀರು ಹಾಕೊಂಡಿರೋ ವಿಷಯ ಹೇಳಿಲ್ಲ ನೀವು. ನಮಗೇನು ದಡ್ರ ನಾವು, ನಮಗೂ ಎಲ್ಲ ಗೊತ್ತು ಕಣವ.
ನಾವು ನಿನ್ ನಿನ್ನ ಬಾವಣಿಸ್ತೀ ನಿನ್ ತಾವು ಉಣ್ಕೋಬೇಕು ಅಂತ ನಾವು ಬಂದಿಲ್ಲ ನಾವು, ಸರಿಯಾ? ಮುಗಿನ ಮಕ ನೋಡ್ಕೊ ಬಂದಿವಿ ಅಷ್ಟು ಬಿಟ್ರೆ ನಿನ್ನ ಮಕ ನೋಡ್ಕೊಂಡು ಏನು ಬರೋ ಅಂತದಿದ್ದದು? ಏನು ಏನು ಕುಸ್ ಕುಸಿಯಿಂದ ಇದೆಯಾ? ಮಕನ ಗಂಟಾಕೊಂಡು ಕೂತಿದೀಯಾ? ಆ ಮಕ ಗಂಟಾಕೊಂಡ್ರು ಹೋಯ್ತಾರೆ ಅನ್ಕೊಬಿಟ್ಟಿದ್ಯಾ? ಯಾವುದೇ ಕಾರಣಕ್ಕೂ ಹೋಗಿಲ್ಲ ನೀನೇನು ತರೋಕಿಲ್ಲ, ತರೋ ನನ್ನ ಮೊಮ್ಮಗ ಅವನು ಹೇಳಿ ಆಮೇಲೆ ಹೋಯ್ತೀನಿ ನಾನು, ಅಲ್ಲಿ ಗಂಟ್ಲು ಹೋಯ್ಕಿಲ್ಲ ನಾನು, ತಿಳ್ಕೊಬಿಡು ನೀನು. ಅಯ್ಯೋ ಅಜ್ಜಿ, ನಾನು ಹೋಗು ಅಂತ ಇದೆ ಅಜ್ಜಿ, ಹಿಂಗೆಲ್ಲ ಮಾತಾಡ್ತೀರಿ, ಬೇಜಾರು ಮಾಡ್ತೀರಿ ನೀವು. ನಮಗೂ ಖುಷಿನೇ ಕಣಜ್ಜಿ ನೀವಿದ್ರೆ. ಇರಿ ನೀವು, ನಾನು ಬೇಡ ಅಂತ ಹೇಳೋಣ, ದೇವ್ರಣಗೂ ಬೇಕು ಅಂತ ನಾನು ಮಾಡಿರೋದಲ್ಲ ಕಣಜ್ಜಿ. ಸುಡೋದು ನಾನು ನೋಡ್ನಿಲ್ಲ, ಅದಕ್ಕೆ ಊದ್ಬಿಟ್ಟೆ, ಆಮೇಲೆ ಬೆರ್ಕೆಗೆ ಊದೆ, ಅದಕ್ಕೆ ಎಲ್ಲ ಒಂಚೂರು ಮೈ ಕೆಂಪಾಗದ ಅಷ್ಟು ಬಿಟ್ರೆ ಇನ್ನೇನು ಆಗಿಲ್ಲ ಕತೆ ಅಜ್ಜಿ. ಅಜ್ಜಿ ನಿಮ್ದು ಅಮ್ಮಯ್ಯ ಕಣಜ್ಜಿ, ಅವ್ರಿಗೆ ಗೊತ್ತಾದ್ರೆ ಭಾಳ ಇದು ಕೋಪ ಮಾಡ್ಕೊಂಡು ಆಮೇಲೆ ಒಳಗಿಡ್ಬಿಟ್ರೆ ಏನು ಮಾಡೋದು? ನಿಮ್ದು ಅಮ್ಮಯ್ಯ ಅವ್ರಿಗೆ ಹೇಳ್ಬೇಡಿ ಕಣಜ್ಜಿ. ನೋಡು, ಇವತ್ತಿಗೆ ಕೊನೆ, ನಾನು ಹೇಳ್ತೀನಿ ಕೇಳು. ನೀನೇನಾರ ಒಯ್ಕು ಕುಟೆ ಎದ್ದ ಬಿದ್ದ ಅಂತ ಕೊಸರ್ ಪಿಸರ್ ಅಂದ್ರೆ ಮಾತ್ರ ನಾನು ಸುಮ್ಕೆ ಇರಕಿಲ್ಲ ಕಲೆ. ಅದು ಯಾವ ಸಮಯದಲ್ಲಿ ನಾನು ಗೋವಿಂದನ್ಗೆ ಹೇಳ್ತೀನಿ ಅಂತ ನನಗೆ ಗೊತ್ತಿಲ್ಲ. ಇವತ್ತು ಹೇಳ್ಬೇಕಾಗಿತ್ತು ಏನಪ್ಪ ಅಂದರೆ, ನಿನ್ನ ಮಕ ನೋಡ್ಕೊಂಡು ಹೇಳ್ದನಿಲ್ಲ ಹೆಣ್ಣು ಹೇಳ್ಬೇಡ ಕಣಮ್ಮ ಹೇಳ್ಬೇಡ ಕಣಜ್ಜಿ ಅಂತ ಅಷ್ಟೊಂದು ಗ್ವಾಗ್ಯಾರ ಹೇಳ್ತಲ್ಲ ಅಂದ್ಬಿಟ್ಟು ಅದಕ್ಕೋಸ್ಕರ ಬಾಯ ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿನಿ. ಇಲ್ಲ ಅಂದಿದ್ರೆ ತೋರ್ಸಲ್ಲ ನಾನು ಏನು ಅಂತ ಇಳ್ತಾನೆ ಸರಿಯಾಗಿ ನಿನಗೆ ಮರುವಾದೆ ನಿನಗೆ ಹೇಳ್ಬಿಟ್ಟು. ನಾವೇನೋ ಹೋಗ್ಲಿ ಅಂತ ಸುಮ್ಮನಿರತ್ಕ ಏನಂಗ ಅತಿಯಾಗ ಆಡೋದು ನೀನು ಚಂದ ಹಂಗೆ ಆಡಿದ್ರೆ ಆ ಮುಗಿನ ಮೈ ಕುಲ ಆಗಿದದ. ಓ ಹಸಿ ಮೈ, ಈ ಎಳೆ ಮಗ ಇನ್ನೂ ಎಳೆಯವಳವಳು ಏನೇನು ಬೋಲ್ತಿದ್ದಾಳ ತಡ್ಕತಾಳ ಅನ್ನಕ್ಕೆ. ಹಾಂ, ಏನಾದ್ರು ಮೈಗೆ ಬೆಂದವ್ರು ಏನು ಗತಿ, ಏನಾದ್ರು ಆಗ್ಯಾರ ಏನು ಗತಿ? ಓ ಅಯ್ಯೋ ಅಜ್ಜಿ, ತಪ್ಪಾಯ್ತು, ನಿಮ್ಮ ಕಾಲಿಗೆ ಬಿಡೋಣ ಹೇಳಿ ಅತ್ತಾಗೆ, ತಪ್ಪಾಯ್ತು ಕಣಜ್ಜಿ. ಇನ್ನೊಂದ್ಸತಿ ನಾನು ನಾನು ಯಾವ ಸುದ್ದಿಗೂ ಹೋಯ್ಕಿಲ್ಲ, ಯಾರು ಆದಿಗೂ ಹೋಯ್ಕಿಲ್ಲ ಕಣಜ್ಜಿ. ನಿಮ್ದು ಅಮ್ಮಯ್ಯ ಕಣಜ್ಜಿ, ನಿಮ್ಮ ಕಾಲು ಕಟ್ಕೊತೀನಿ ಒಂದ್ಸತಿ ಸುಮ್ಮನಿರಜ್ಜಿ. ಅಜ್ಜಿ ಕೇಳಿ ಗಿಳ್ಸ್ಕೊಂಡ್ರೆ ಅವರು ಬೈತಾರೆ ಕಣಜ್ಜಿ, ನಿಮ್ದು ಅಮ್ಮಯ್ಯ ಸುಮ್ಕಿರಜ್ಜಿ. ಅವೆಣ್ಣು ಹೇಳ್ಬೇಡ ಅನ್ನೋದೇ, ನಾನು ಅಕ್ಕಿ ಇಲ್ಲಿ ನಿಂತ್ಕೊಂಡ್ ಮಾತಾಡ್ತಿರೋದು ನಿನಗೆ. ಅವೇನು ಕುಟಿ ಹೇಳ್ಬೇಡ ನೀನು, ಅಜ್ಜಿ ಕೇಳ್ತು ಗಿಲ್ತು ಅಂತ ಹೇಳ್ ಕೇಳಿದ್ರು ಮತ್ತೆ ನೀನು ಸುಮ್ಮನೆ ಬಿಡಕ್ಕಿಲ್ಲ. ನಾನು ಯಾಕೆ ಹೇಳೋನೇ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.